ನಮಸ್ಕಾರ ಸರ್.
ಹಾಂ, ಹೇಳಿ ಮೇಡಮ್. ನಮಸ್ತೆ.
ಎಲ್ಲಿಂದ ಬಂದಿರೋದು ಸರ್?
ನಾವು ಮುದ್ದೈನಪಾಳ್ಯ ಅಂತ, ತಾವರೆಕೆರೆ ಮಾಗಡಿ ರೋಡ್ ಹತ್ರ ತಾವರೆಕೆರೆ ಅಂತ.
ನಿಮ್ಮ ಹೆಸರು?
ನನ್ನ ಹೆಸರು ಭಾಸ್ಕರ್ ಅಂತ. ನಾನು ಫರ್ಟಿಲೈಸರ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, MS Agrotech ಅಂತ. ನಾವು ಕೃಷಿ ಸಂಬಂಧಪಟ್ಟಿದ್ದಂಗೆ ಕೆಲಸ ಮಾಡೋದು. ಮತ್ತು ಇಲ್ಲಿ ಕೃಷಿ ಮೇಳಕ್ಕೆ ನಾವು ಬಂದವಾಗ ಈ ವರ್ಷ ತುಂಬ ವೆರೈಟಿ ಗಿಡಗಳು, ಹಣ್ಣುಗಳು, ಹೂವಿನ ಗಿಡಗಳು, ಫ್ಲವರ್ಸು, ಫ್ರೂಟ್ಸು ಎಲ್ಲ ನೋಡಿದ್ವಿ. ನಾವು ಇಷ್ಟ ಆಗಿ ಈ ಥರ ಒಂದು 20 ಗಿಡ ತೊಗೊಂಡಿದ್ದೀವಿ. ಈಗ ಎಲ್ಲ ವೆರೈಟಿ 20 ಗಿಡಗಳು ತೊಗೊಂಡಿದ್ದೀವಿ. ಆಮೇಲೆ ಹಲವಾರು ಥರ ಪ್ರಾಣಿಗಳನ್ನು ನೋಡಿದ್ವಿ ನಾವು. ನಾವು ರೈತರಾಗಿರೋದ್ರಿಂದ ನಾವು ಹಸು, ಕುರಿ, ಮೇಕೆಲ್ಲ ಸಾಕಿದ್ದೀವಿ. ಬಟ್ ಈ ಥರ ಎಮ್ಮೆಗಳು ಎಲ್ಲ ದೊಡ್ಡ ದೊಡ್ಡ ಎತ್ತುಗಳೆಲ್ಲ ಬಂದಿದೆ. ತುಂಬ ಚೆನ್ನಾಗಿದೆ. ಆಹಾರ ಮೇಳದಿಂದ ಹಿಡಿದು ಎಲ್ಲ ಸುತ್ತಾಡಿದ್ವಿ. ಬೆಳಗ್ಗೆಯಿಂದ ನಾವು ಫುಲ್ಲು ಇಲ್ಲೇ ನೋಡಿದ್ವಿ. ಚೆನ್ನಾಗಿದೆ ಮಾತ್ರ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಸರ್ ಕೃಷಿ ಮೇಳಕ್ಕೆ?
ನಾವು 4 ವರ್ಷದಿಂದ ಬರ್ತಾಯಿದ್ದೀವಿ ಮೇಡಮ್.
ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಎಷ್ಟು?
ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಅಂದರೆ ಕ್ಲೀನ್ನೆಸ್ ಚೆನ್ನಾಗಿದೆ. ಇವಾಗ ಕ್ಲೀನ್ನೆಸ್ ಚೆನ್ನಾಗಿದೆ. ಈ ಸರಿ ಸ್ವಲ್ಪ ಜನನೂ ತುಂಬ ಜನ ಇದ್ದಾರೆ. ಇನ್ನು ಸಂಡೇ ಬಂದ್ರಂತೂ ಫುಲ್ ಆಗ್ತಾರೆ ಅನಿಸುತ್ತೆ. ಇವಾಗ ಎಷ್ಟಿದೆ ವೀಕ್ ಡೇಸಲ್ಲೇ. ತುಂಬ ಚೆನ್ನಾಗಿದೆ ಅನುಭವ, ತುಂಬ ಚೆನ್ನಾಗಿತ್ತು ಈ ಸಲ.
Thank you sir.
Thank you madam.